ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಸೋಮವಾರ ನಾವು ಪುಷ್ಯ ಮಾಸ ಒಂದು ಸಂಕಷ್ಟದ ಚತುರ್ಥಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ತುಂಬಾ ವಿಶೇಷವಾದದ್ದು. ಈ ಒಂದು ಸಂಕಷ್ಟದ ಚತುರ್ಥಿಯಲ್ಲಿ ನಾವು ಯಾವ ಕಾರಣಕ್ಕೆ ನಾವು ಗಣೇಶನನ್ನು ಪೂಜೆ ಮಾಡ್ತೇವೆ ಅನ್ನೋದಾದರೆ, ಶಿಕ್ಷಣ, ಸಂಪತ್ತು, ಆರೋಗ್ಯ, ನಾವು ಅಂದುಕೊಂಡಿದ್ದ ನಮ್ಮ ಕೋರಿಕೆಗಳು ಬೇಗನೆ ಈಡೇರುತ್ತದೆ ಅಂತೇಳಿ ಒಂದು ನಂಬಿಕೆಯಿಂದ ನಾವು ಗಣೇಶನ ಪೂಜೆ ಮಾಡ್ತೇವೆ. ಹಾಗೆ ಉಪವಾಸ ಇದ್ದು ನಾವು ಆಚರಣೆ ಮಾಡ್ತಾ ಇರ್ತೇವೆ. ಸಾಮಾನ್ಯವಾಗಿ ಈ ಒಂದು ಸಂಕಷ್ಟ ಚತುರ್ಥಿಯಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ಕೆಲವೊಂದು ತಪ್ಪುಗಳನ್ನು ಸಹ ನಾವು ಮಾಡ್ತಾ ಇರ್ತೇವೆ. ಅದು ಏನಪ್ಪ ಅಂತಂದರೆ, ನಾವು ಪೂಜೆಗೆ ಅಂತೇಳಿ ಹೂವನ್ನು ನಾವು ಆರಿಸ್ಕೊಂಡು ತೊಗೊಂಬಂದಿರ್ತೇವೆ. ಅಂದರೆ ಕೆಂಪು, ಹಳದಿ ಹೂವು ಆ ಥರ ಎಲ್ಲ ತೆಗೆದುಕೊಂಡು ಬಂದಿರ್ತೇವೆ. ಆದರೆ ಅದರಲ್ಲಿ ತುಳಸಿ ಇರುತ್ತೆ. ತುಳಸಿಯನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಒಂದು ಗಣೇಶನಿಗೆ ಅರ್ಪಣೆ ಮಾಡಬಾರದು. ತುಳಸಿ ಹೆಚ್ಚು ಶ್ರೇಷ್ಠ ಎನ್ನುವ ಕಾರಣಕ್ಕೆ ನಮ್ಮ ಪೂಜೆಯಲ್ಲಿ ಹೆಚ್ಚಿನ ಮಹತ್ವವಿರುತ್ತದೆ. ಆದರೆ ಸಂಕಷ್ಟ ಚತುರ್ಥಿಯಲ್ಲಿ ಗಣೇಶನಿಗೆ ಮಾತ್ರ ಯಾವುದೇ ಕಾರಣಕ್ಕೂ ನಾವು ತುಳಸಿಯನ್ನು ಅರ್ಪಣೆ ಮಾಡಲೇಬಾರದು. ಅದು ಆ ರೀತಿ ನಾವು ಅರ್ಪಿಸೋದ್ರಿಂದ ಗಣೇಶ ಮತ್ತು ಲಕ್ಷ್ಮಿಯ ಒಂದು ಕೋಪಕ್ಕೆ ನಾವು ಗುರಿಯಾಗಬೇಕಾಗುತ್ತದೆ. ಇನ್ನು ಸಂಕಷ್ಟ ಚತುರ್ಥಿ ಅಂತಂದರೆ ನಮಗೆ ಗೊತ್ತಿರುವಂಥದ್ದು ಉಪವಾಸ. ಉಪವಾಸದಲ್ಲಿ ನಾವು ಕೆಲವೊಂದು ನಿಯಮಗಳನ್ನು ಅನುಕರಣೆ ಮಾಡಲೇಬೇಕಾಗುತ್ತದೆ. ಕೆಲವೊಬ್ಬರು ನೀರನ್ನು ಸಹ ಕುಡಿಯೋದಿಲ್ಲ. ಆ ರೀತಿಯಾಗಿ ಒಂದು ಸಂಪೂರ್ಣವಾಗಿ ಒಂದು ಉಪವಾಸ ಇದ್ದು ಸಂಕಷ್ಟ ಚತುರ್ಥಿ ಮಾಡ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಉಪವಾಸ ಇರೋದಕ್ಕಾಗೋದಿಲ್ಲ. ಹಾಗೆ ಪೂರ್ಣ ಪ್ರಮಾಣದ ಉಪವಾಸ ಮಾಡಲು ಸಾಧ್ಯವಾಗದೇ ಇರುವಂಥವರು ಆದಷ್ಟು ಹಣ್ಣುಗಳನ್ನು ಸೇವನೆ ಮಾಡುವುದು ಒಳ್ಳೆಯದು. ಅಂದರೆ ಊಟವನ್ನು ಮಾಡಬಾರ್ದು, ನೀವು ಕೇವಲ ಹಾಲು, ಹಣ್ಣು ಈ ರೀತಿಯಾಗಿ ನೀವು ಸೇವನೆ ಮಾಡ್ಬೋದು. ಅದ್ರ ನಂತರದಲ್ಲಿ ನೋಡಿ, ನಾವು ಊಟದಲ್ಲಿ ಅಂತ ಬಂದಾಗ ನಾವು ಅನ್ನ ತಿನ್ನದೆ ಹೋದರೂ ಕೂಡ ಕೆಲವೊಂದು ಆಹಾರವನ್ನು ಕೆಲವೊಬ್ಬರು ಸೇವನೆ ಮಾಡ್ತಾ ಇರ್ತಾರೆ. ಉಪ್ಪಿಟ್ಟು, ಅವಲಕ್ಕಿ ಈ ಥರ ಸೇವನೆ ಮಾಡ್ತಾ ಇರ್ತಾರೆ. ಅದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿಯನ್ನು ನಾವು ಸೇವನೆ ಮಾಡೋದಕ್ಕೆ ಹೋಗಬಾರ್ದು, ಅಂದರೆ ಸೇರಿಸೋದಕ್ಕೆ ಹೋಗಬಾರ್ದು. ಆ ರೀತಿ ನಾವು ಮಾಡೋದ್ರಿಂದ ನಮ್ಮ ಮನಸ್ಸು ಚಂಚಲಗೊಳ್ಳುತ್ತೆ. ಮತ್ತು ನಮ್ಮ ಒಂದು ಮನಸ್ಸಿನ ಬದಲಾವಣೆಗಳು, ಅಂದರೆ ಭಾವನೆಗಳು ಕೂಡ ಬದಲಾವಣೆಗಳ ಕಾರಣ ಆಗುತ್ತೆ. ಶಾಂತಿಯಿಂದ ನಾವು ಒಂದು ದೇವರನ್ನು ಆರಾಧನೆ ಮಾಡುವುದು ಕಷ್ಟವಾಗುತ್ತದೆ. ಅದರ ಜೊತೆಲಿ ಒಂದು ಧರ್ಮ ಗ್ರಂಥಗಳ ಪ್ರಕಾರ ಈರುಳ್ಳಿ, ಬೆಳ್ಳುಳ್ಳಿಯನ್ನು ತಾಮಸಿಕ ಆಹಾರ ಅಂತೇಳಿ ನಾವು ಪರಿಗಣನೆ ಮಾಡಲಾಗುತ್ತದೆ. ಆಮೇಲೆ ಯಾರು ನಮಗೆ ಏನಪ್ಪ ಅಂತಂದರೆ, ಈರುಳ್ಳಿ ಬೆಳ್ಳುಳ್ಳಿ ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಉದಾಸೀನತೆ, ಕೋಪ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಅದರಲ್ಲೂ ನಾವು ಉಪವಾಸ ಬೇರೆ ಇರ್ತೇವೆ. ಉಪವಾಸ ನಮಗೆ ಸರಿಯಾದ ರೀತಿಯಲ್ಲಿ ಉಪವಾಸ ಆಚರಣೆ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ನಾವು ಸೇವನೆ ಮಾಡಲೇಬಾರದು. ಮತ್ತೊಂದು ಕಾರಣ ಏನಪ್ಪ ಅಂತ ಅಂದರೆ, ಸಂಕಷ್ಟದ ಚತುರ್ಥಿ ದಿವಸ ನೀವು ಪೂಜೆ ಮಾಡಲಿ ಅಥವಾ ಮಾಡದೇ ಇದ್ದರೂ ಕೂಡ ಸಹ ಒಂದು ಗಂಡ ಹೆಂಡತಿ ಬ್ರಹ್ಮಚರ್ಯ ಪಾಲನೆ ಮಾಡಲೇಬೇಕಾಗುತ್ತದೆ. ಆಮೇಲೆ ಮನೆಯಲ್ಲಿ ಕೆಲವೊಬ್ರು ಅಂತಿರ್ತಾರೆ, ನಮ್ಮಲ್ಲಿ ಒಂದು ಕಟ್ಟುನಿಟ್ಟಲ್ಲಿ ಪಾಲನೆ ಮಾಡೋದಕ್ಕೆ ಆಗೋದಿಲ್ಲ, ನಮ್ಮ ಮನೇಲಿ ಮಾಂಸಾಹಾರ ಸೇವನೆ ಮಾಡ್ತಾರೆ ಅಂತೇಳಿ. ಆ ರೀತಿ ಇದ್ದಾಗ ನೀವು ಪೂಜೆ ಮಾಡುವುದು ಕೂಡ ನಿಷಿದ್ಧವಾಗಿರುತ್ತದೆ. ಸೊ ಆದಷ್ಟು ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದು ಒಳ್ಳೆಯದು. ನೀವು ಮನೇಲಿ ಪೂಜೆ ಮಾಡೋದಾದರೆ ಮನೇಲಿ ಯಾರೂ ಕೂಡ ಒಂದು ಮಾಂಸ ಸೇವನೆ ಮಾಡೋದಾಗಲಿ, ಮದ್ಯ ಸೇವನೆ ಮಾಡೋದಾಗಲಿ, ಅಥವಾ ನೀವು ಹೊರಗಿಂದ ತೆಗೆದುಕೊಂಡು ಬರೋದಾಗಲಿ, ತಿನ್ನೋದಾಗಲಿ, ಈ ರೀತಿಯೆಲ್ಲ ನಾವು ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬಾರ್ದು. ಆದಷ್ಟು ನಾವು ಗಣೇಶನ ಪೂಜೆ ಮಾಡಬೇಕಾದ್ರೆ ತುಂಬ ಕಟ್ಟುನಿಟ್ಟಾಗಿ ನಿಯಮಗಳನ್ನು ನಾವು ಪಾಲನೆ ಮಾಡಲೇಬೇಕಾಗುತ್ತದೆ.
ಈಗಾಗಲೇ ನಿಮಗೆ ಪೂಜಾ ವಿಧಾನ ತುಂಬ ಸರಳವಾಗಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಪೂಜೆಯ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಚಂದ್ರೋದಯದ ಸಮಯ ಅಂತ ಬಂದಾಗ ರಾತ್ರಿ 9:13 ಅಲ್ಲಿವರೆಗೂ ನೀವು ಉಪವಾಸ ಇರಲೇಬೇಕಾಗುತ್ತದೆ. ಕೆಲವೊಬ್ಬರು ಸಂಪೂರ್ಣವಾಗಿ ಇಡೀ ದಿವಸ ಉಪವಾಸ ಇದ್ದು ನಂತರದಲ್ಲಿ, ಇವಾಗ ಅಂದರೆ ಉದಾಹರಣೆ ಹೇಳಬೇಕು ಅಂದರೆ ಇವತ್ತು ಸೋಮವಾರ ನಾವು ಸಂಕಷ್ಟ ಚತುರ್ಥಿ ಆಚರಣೆ ಮಾಡ್ತೀವಿ ಅಂತಂದರೆ ಮಂಗಳವಾರ ಅವರು ಉಪವಾಸವನ್ನು ಬಿಡ್ತಾರೆ. ಅಷ್ಟೊಂದು ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾರೆ. ತೀರಾ ನಿಮ್ಗೆ ಅಷ್ಟು ಆಗದೆ ಹೋದರೂ ಕೂಡ ನೀವು ಒಂದು ರಾತ್ರಿ ಚಂದ್ರೋದಯ ಆಗೋವರೆಗೂ ಉಪವಾಸ ಇದ್ದು ಆಚರಣೆ ಮಾಡಲೇಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಸಾಕಷ್ಟು ಒಂದು ಗೊತ್ತಿರುವಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇದರಲ್ಲಿ ಎಲ್ಲವನ್ನು ಕೂಡ ನಾವು ಪಾಲನೆ ಮಾಡಲೇಬೇಕಾಗುತ್ತದೆ. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನೀವು ಪಾಲನೆ ಮಾಡಿ, ಎಲ್ಲರೂ ಕೂಡ ಗಣೇಶನ ಅನುಗ್ರಹ ಸಿಗಲಿ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.